ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸಿಂಪಲ್ಲು ನೀರು ದೋಸೆ ಚಟ್ನಿ ಮಾಡ್ತಾಯಿದ್ದೆ. ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲವೂ ಹಲ್ಲು ನೋವು ಬಂದಿದೆ, ಊದ್ಕೊಂಡಿದೆ. ಡೈಲಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡ್ಕೋತಾ ಇದ್ದೀನಿ. ನೋವು ತಡೆಯೋಕ್ಕಾಗ್ತಾಯಿಲ್ಲ ನೋಡಿ. ಬನ್ನಿ, ಇವತ್ತಿನ ನೀರು ದೋಸೆ ಹಾಗೆ ಚಟ್ನಿ ಮಾಡೋಣ. ನೋಡಿ ಫ್ರೆಂಡ್ಸ್, ರಾತ್ರಿ ಅಕ್ಕಿನ ನೆನಿಟ್ಟಿದ್ದೆ ನೀರು ದೋಸೆ ಮಾಡೋಣ ಅಂತ. ಇವಾಗ ನೀರು ದೋಸೆಗೆ ರುಬ್ಕೋತೀನಿ. ತುಂಬ ಚೆನ್ನಾಗಿ ಬರುತ್ತೆ. 3ರಿಂದ 4 ಅವರು ನೆನೆಸ್ಬೋದು. ನೈಟೆಲ್ಲ ನೆನೆಸಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತವೆ. 3ರಿಂದ 4 ಸಲ ತೊಳೆದು. ಫ್ರೆಂಡ್ಸ್, ಇವಾಗ ಇದಕ್ಕೆ ಉಪ್ಪು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ರುಬ್ಕೊಳ್ಬೇಕು. ಇವಾಗ ನೀರು ಹಾಕಿಬಿಟ್ಟು ಒಂದು ಅರ್ಧ ಗ್ಲಾಸ್ ಹಾಕಿ ಫಸ್ಟು ರುಬ್ಕೋತೀನಿ. ಆಮೇಲೆ ನೀರು ಮಿಕ್ಸ್ ಮಾಡ್ತೀನಿ. ನೋಡಿ, ಫುಲ್ಲು ನೈಸಾಗಿ ಅಂದರೆ ನೈಸಾಗಿ ರುಬ್ಕೊಳ್ಬೇಕು ನುಣ್ಣಗೆ. ಇವಾಗ ಇದಕ್ಕೆ ಹಾಕಿಬಿಡ್ತೀನಿ. ಎಷ್ಟು ನೈಸಾಗಿ ರುಬ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ತರಿ ತರಿಯಾಗಿ ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಫುಲ್ಲು ಸ್ಮೂತಾಗಿರ್ಬೇಕು ಹಿಟ್ಟು. ಇನ್ನು ಸ್ವಲ್ಪ ಉಪ್ಪು ಹಾಕ್ತೀನಿ. ಇದಕ್ಕೆ ಕಾಯಿ ತುರಿನೂ ಹಾಕ್ಬೋದು. ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ ಇವಾಗ. ನೋಡಿ, ಇನ್ನೂ ಗಟ್ಟಿ ಇದೆ ಸ್ವಲ್ಪ. ಸ್ವಲ್ಪ ಗಟ್ಟಿ ಇದೆಯಲ್ಲ, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ನೀರು ನೀರಾಗಿರಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಒಂದು 10 ನಿಮಿಷ ಬಿಟ್ಟು ಇವಾಗ ಸ್ವಲ್ಪ ಪಾತ್ರೆ ಇದೆ, ಅಷ್ಟರಲ್ಲಿ ತೊಳ್ಕೊಂಬರ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಪಾತ್ರೆನೂ ಆಯಿತು. ಇವಾಗ ದೋಸೆ ಮಾಡಿ ಈ ಕಡೆ ಚಟ್ನಿಗೆ ಇಕ್ಕಿದ್ದೀನಿ, ಈ ಕಡೆ ಹಂಚಿಕ್ಕಿದ್ದೀನಿ ಬಿಸಿ ಆಗೋಕ್ಕೆ. ಫ್ರೆಂಡ್ಸ್, ಅರ್ಧ ಕಡಲೆ ಬೀಜ ಫ್ರೈ ಆಗಿದ್ದಾವೆ. ಇವಾಗ ಸ್ವಲ್ಪ ಅಗಸೆ ಬೀಜ, ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೆಯದಲ್ಲ ಅಗಸೆ ಬೀಜ. ಅದಕ್ಕೆ ನೋಡಿ, ಫ್ರೈ ಆಗಿದೆ. ಇವಾಗ ಬಿಸಿ ಇದರಲ್ಲೇ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿಬಿಡ್ತೀನಿ. ಇವಾಗ ದೋಸೆ ಹಾಕ್ತೀನಿ. ಇಲ್ಲಿ ಎಷ್ಟು ತೆಳು ಹಾಕೋತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ದೊಡ್ಡದು ಬೇಕಂದರೆ ದೊಡ್ಡದು ಹಾಕೋಬೋದು, ಚಿಕ್ಕದು ಹಾಕೋಬೋದು. ತುಂಬ ತೆಳು ಚೆನ್ನಾಗಿ ಬರುತ್ತೆ. ಮೇಲೆ ಎಣ್ಣೆ ಹಾಕಿಬಿಟ್ಟು ಆಗ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಅಷ್ಟೇ. ಇವಾಗ ಇದನ್ನು ತೆಗೆದು ಅದು ಬೆಂದುಬಿಟ್ರೆ ಅದಾಗದೇ ಬಿಟ್ಕೊಳ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ನಾನು ಲೇಟ್ ಆಯಿತು ಎತ್ತೋಕ್ಕೆ. ಚಟ್ನಿಗೆ ಮಿಕ್ಸಿಗೆ ಹಾಕಬೇಕಂತ ಐತೆ, ಅದಕ್ಕೆ. ಅದು ಇವಾಗ ಚಟ್ನಿ ರುಬ್ಕೊಳ್ತೀನಿ. ಮಿಕ್ಸಿಗೆ ಹಾಕಿದ್ದೀನಿ ಎಲ್ಲ ಮಿಕ್ಸಿ ಜಾರಲ್ಲಿ. ಇವಾಗ ಉಪ್ಪು ಹಾಕಿಬಿಟ್ಟು ರುಬ್ಕೊಂಬರ್ತೀನಿ ಫಸ್ಟು. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ನೀರು ದೋಸೆ.
ಇವಾಗ ನೋಡಿ, ಇದೊಂದು ದೋಸೆ ಆಯಿತು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಹಾಕ್ಕೋಬೋದು. ಚಿಕ್ಕದು ಬೇಕಂದ್ರೆ ಚಿಕ್ಕದು. ನನ್ನ ಮಗ ಎದ್ದಿದ್ದಾನೆ, ಇಷ್ಟೇ ಮಾಡಿಟ್ಟು ನೋಡಿ. ನೋಡಿ ಫ್ರೆಂಡ್ಸ್, ನೀರು ದೋಸೆ ಹಾಗೆ ಅಗಸೆ ಬೀಜ ಮತ್ತು ಕಡಲೆ ಬೀಜ ಚಟ್ನಿ ರೆಡಿ. ಇವಾಗ ನಾಷ್ಟ ಮಾಡಿ, ಇನ್ನೂ ಕೆಲಸ ಇದೆ, ನಾಷ್ಟ ಮಾಡ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ.